ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ under the chairmanship of Home Minister. ಅದರಲ್ಲಿ ಕೃಷ್ಣ ಬೈರೇಗೌಡ ಇದ್ದಾನೆ, ಪ್ರಿಯಾಂಕ್ ಖರ್ಗೆ ಇದ್ದಾನೆ, ಸಂತೋಷ್ ಲಾಡ್ ಇದ್ದಾನೆ, HK Patil ಇದ್ದಾನೆ. ಕಾರಣ ಯಾಕಪ್ಪ ಅಂತಂದರೆ, ನಾನು ಉತ್ತರ ಕೊಡುವಾಗ ಹಿಂದಿನ ಸರ್ಕಾರದಲ್ಲಿ ಮಾಡಿದಂಥ ಹಗರಣಗಳು ಸುಮಾರು 21ಕ್ಕೂ ಹೆಚ್ಚು ಹಗರಣಗಳನ್ನು ಪ್ರಸ್ತಾಪ ಮಾಡಿದ್ದೆ. ಅವೆಲ್ಲಕ್ಕೂ ಕೂಡ ತ್ವರಿತವಾಗಿ ಚಾಲನೆ ಕೊಡಲಿಕ್ಕೆ ಮತ್ತು ಏನು ಮಾಡಬೇಕು ಅಂತ ಸರ್ಕಾರಕ್ಕೆ ಸಲಹೆ ಕೊಡಲಿಕ್ಕೆ, ಕ್ಯಾಬಿನೆಟ್ಗೆ ಸಲಹೆ ಕೊಡಲಿಕ್ಕೆ ಕ್ಯಾಬಿನೆಟ್ ಸಬ್ ಕಮಿಟಿ.
ಸರ್, ಈಗಾಗಲೇ ತನಿಖಾ ಆಯೋಗಗಳ ನೇಮಕಾತಿ ಮಾಡಿದ್ದೀರಾ, ನ್ಯಾಯಮೂರ್ತಿಗಳ ನೇತೃತ್ವ ತನಿಖೆ ಮಾಡಿದ್ದೀರಾ, ಎಲ್ಲದಕ್ಕೂ ಮಾಡಿಲ್ಲ
ಅದು ಎಲ್ಲಕ್ಕೂ ಮಾಡಿಲ್ಲ, ಎಲ್ಲಕ್ಕೂ ಮಾಡಿಲ್ಲ. ಈಗ ತನಿಖೆ ಆಯೋಗ ಮಾಡಿರೋದು ರಿಕ್ರೂಟ್ಮೆಂಟು, ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟಿಗೆ 40%, ಕೋವಿಡ್-19ಗೆ ಮಾಡಿದ್ದಾರೆ.
40% ಕೋವಿಡ್.
ಸೊ ಬಿಟ್ಕಾಯಿನ್ ಅದು ಮಾಡಿದ್ದೀವಿ. ಇನ್ನೂ ಪ್ರಿಲಿಮಿನರಿ ವರದಿ ಕೊಟ್ಟಿದ್ದಾರೆ ಕೋವಿಡ್-19ದು. ಅದಕ್ಕೆ ಒಂದು ಅಧಿಕಾರಿಗಳ ಸಮಿತಿ ಮಾಡಿದ್ದೀವಿ. ಅವರು ಏನು ಮಾಡಬೇಕು ಅಂತ ಶಿಫಾರಸ್ ಮಾಡಿ ಕ್ಯಾಬಿನೆಟ್ ಕೊಡ್ತಾರೆ. ಅದಾದಮೇಲೆ will take it.
Sir, ಈಗ ನೀವು ಈ ಕಮಿಟಿ ಮಾಡಿಬಿಟ್ಟು ಇವ್ರು ಯಾವ ಅಲ್ಲ, ಇನ್ನೂ ಆಗಿಲ್ಲ ಸರ್.
ಇನ್ನೂ ಇದು 40% ಇನ್ನೂ ಕೊಟ್ಟಿಲ್ಲ.
ಈಗ ಈ ಕಮಿಟಿ ಮಾಡಿ ಇವ್ರು ಏನು ವರದಿ ಕೊಡ್ತಾರೆ ಸರ್?
ಯಾರು
ಇವ್ರೇನು ತನಿಖೆ ಏಜೆನ್ಸಿ ಅಲ್ಲ, ಇವ್ರು ಏನು ಮಾಡ್ತಾರೆ, ರಿವ್ಯೂ ಮಾಡ್ತಾರೆ?
ಈ ಕಮಿಟಿ ಏನ್ ರಿವ್ಯೂ ಮಾಡುತ್ತೆ ಅಂತ ಸರ್? ಸಬ್ ಕಮಿಟಿ ಏನು ರಿವ್ಯೂ ಮಾಡುತ್ತೆ ಅಂತ ಸರ್?
ಈಗ ಯಾವ್ಯಾವ ಕೇಸ್ನಲ್ಲಿ ಯಾವ್ಯಾವ ಹಂತದಲ್ಲಿದ್ದಾವೆ ಅಂತ ಎಲ್ಲ ನೋಡಬೇಕು. ತನಿಖೆ ಯಾವ್ಯಾವ ಹಂತದಲ್ಲಿದ್ದಾವೆ, ಬೇರೆ ಈಗ ಮಾಡದೇ ಇದ್ದರೆ ಯಾಕೆ ಯಾಕೆ ಮಾಡಿಲ್ಲ, ಮಾಡಬೇಕಾಗಿದೆ, ಇವನ್ನೆಲ್ಲ ನೋಡಲಿಕ್ಕೆ ಒಂದು ಕಮಿಟಿ ಮಾಡಿ ಮತ್ತು ಶಿಫಾರಸು ಮಾಡಲಿಕ್ಕೆ ಒಂದು ಮಾಡ್ತಾಯಿದ್ದೀವಿ.
ಅದು ಮಾಡ್ಲಿಕ್ಕೆ
ಮತ್ತು ನೀ ಸುಮ್ಮನೆ ಇರಪ್ಪ ನೀನು, ನಾನು ಹೇಳೋಕ್ಕೂ ಮುಂಚಿತವಾಗಿ ನೀನೇ ಪ್ರಶ್ನೆಗಳು ಕೇಳಿದ್ರೆ ಹಾಂ.
ಹೇಳಿ ಹೇಳಿ ಹೇಳಿ.
ಅದಕ್ಕೆ ಒಂದು ಸಮಿತಿ ಮಾಡಿದ್ದೀವಿ. ಆ ಸಮಿತಿಯವರು ವರದಿ ಕೊಡ್ತಾರೆ ಮತ್ತು ಏನು ಕ್ರಮ ತಗೋಬೇಕು ಅಂತ ಸೂಚಿಸ್ತಾರೆ, ಆ ಥರ ಮಾಡ್ತೀವಿ.
ಸರ್, ಈಗ ಎಲ್ಲ ಕಮಿಟಿಗಳು ನೇರವಾಗಿ ನಿಮಗೆ ವರದಿ ಮಾಡ್ಕೊಳ್ತವೆ, ಎಲ್ಲ ತನಿಖಾ ಆಯೋಗಗಳು ನಿಮಗೆ ವರದಿ ಮಾಡ್ಕೊಳ್ತವೆ. ಇನ್ನು ಮತ್ತಿನ್ನು ಇನ್ನೊಂದು ಕಮಿಟಿ ಮಾಡಿ ಅವರು ಮಾಹಿತಿ ಕೊಟ್ಟು ಅವರು ಸಲಹೆ ಕೊಟ್ಟು.
ಅಲ್ಲ, ಅದಕ್ಕೆ ತ್ವರಿತವಾಗಿ ಕೊಡಿ ಅಂತ ಹೇಳಿದ್ದೀವಿ. ಒಂದು ತಿಂಗಳೊಳಗಡೆ, 2 ತಿಂಗಳೊಳಗಡೆ ಕೊಡಬೇಕು.
ಸರ್, ಈಗ BJP ಅವರು ಇದು ದ್ವೇಷದ ರಾಜಕೀಯ ಅಂತ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅವ್ರು ನನ್ನ ಮೇಲೆ ಮಾಡಿರೋದು ಯಾವ ರಾಜಕೀಯ? ರಾಜಕೀಯ ದ್ವೇಷದ ರಾಜಕೀಯ ಮಾಡೋಕ್ಕೆ ಹೋಗಲ್ಲ ನಾವು. ಮಾಡಿದರೆ ಹಿಂದೆ ಮಾಡಿದ್ವ ಮುಖ್ಯಮಂತ್ರಿ ಆಗಿರುವಾಗ, ಈಗಲೂ ಮಾಡಿಲ್ಲ ನಾವು. ಬಟ್ ತಪ್ಪು ಮಾಡದವ್ರಿಗೆ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿ.
ಸರ್, ಈಗ ಕೆಂಪಣ್ಣ ಆಯೋಗದವ್ರು ಇವ್ರು ಯಾರು, ವಿ ವೀರಪ್ಪನವರು ವರದಿ ಕೊಟ್ಟರು, ವರದಿ ಮೇಲೆ ಏನು ಇದುವರೆಗೆ ಆಕ್ಷನ್ ಏನು ಇನಿಷಿಯೇಟ್ ಆಗಿಲ್ಲ,
ಇಲ್ಲ, SIT ಆಗಿದೆ.
SIT ಆಗಿದೆ. ಅವರು ಇನ್ವೆಸ್ಟಿಗೇಷನ್ ಮಾಡಿ ಯಾವಾಗ ಸರ್ ಆಕ್ಷನ್ ತಗೊಳ್ಳೋಂಥದ್ದು?
ಅವ್ರು ಕೊಟ್ಟ ಮೇಲೆ ತಗೋತೀವಿ. ಜಲ್ದಿ ಕೊಡೋಕೆ ಹೇಳಿದ್ದೀವಿ, ಸೂಚಿಸಿದ್ದೀವಿ.
SIT ಕ್ರಮ ತಗೊಳ್ಳೋಕ್ಕೆ ಮಾಡಿರೋದು.
ಹೌದು,
SIT ಅಂದ್ರೇನು?
ಅಲ್ಲಿ ಮೊದಲು CID ತನಿಖೆ ಮಾಡಿದ್ರು.
ಅಲ್ಲ, ಅದು ಆಯ್ತಲ್ಲಪ್ಪ. SIT ಅಂದ್ರೆ ಏನಯ್ಯ?
ಹಾಂ ಸರ್, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ.
ವೀರಪ್ಪ ಕೊಟ್ಟಿರೋ ವರದಿ ಮೇಲೆ SIT ಅಂದ್ರೇನು?
ಹಾಂ,
Special investigating team.
Investigation team.
ಕ್ರಮ ತಗೊಳತ್ತೆ, ಅವರು ಕ್ರಮ ತಗೋತಾರೆ, ತನಿಖೆ ಮಾಡ್ತಾರೆ.
ಸರ್, ಈಗ ಸಬ್ ಕಮಿಟಿ ಕೊಡ್ತಕ್ಕಂಥ ವರದಿ ಯಾವುದೇ ಕಾರಣಕ್ಕೂ ಅದನ್ನ ಮೂಳೆ ಗುಂಪು ಮಾಡಲ್ಲ ಸರ್, ಅನುಷ್ಠಾನ ಆಗುತ್ತೆ ಅನ್ನುವಂಥದ್ದು ಸರ್.
ನೀನೇ ಏನು ಮೂಲೆ ಗುಂಪು ಮಾಡ್ಬಿಡ್ತೀನಿ ಅಂತ ಯಾಕೆ ಹೇಳ್ತಾ ಇದ್ದೆ?
ಯಾಕಂದ್ರೆ ಇಷ್ಟು ದಿನ ಮೂಲೆ ಗುಂಪಾಗಿದ್ದಂತಾನೆ ಆರೋಪ ಸರ್.
ಇಲ್ಲಿವರೆಗೆ ಮೂಲೆ ಗುಂಪಾಗಿಲ್ಲ, ನಾವು ತಗೋತಾ ಇದ್ದೀವಿ. ಅದಕ್ಕೆ ಆಕ್ಸಿಲರೇಟ್ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಅಷ್ಟೇ.
ಸರ್, ಈಗ ವಾಲ್ಮೀಕಿ ಪ್ರಕರಣದಲ್ಲಿ ಒಂದ್ ಕಡೆ ED ಅವರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ, ನಿಮ್ಮ SIT ಅವರು CID SIT ಅವರು ಮಾಡಿದ್ದಾರೆ.
ನಾನು ಕೋರ್ಟ್ ಬಗ್ಗೆ ಮಾತಾಡೋದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ ಅಂತ ಸರ್ ತನಿಖೆಗಳು.
ಅಲ್ಲ, ಮಾಡಲ್ಲ ಸರ್. ಒಂದ್ ಕಡೆ ನಾಗೇಂದ್ರ ಇಲ್ಲ ಅಂತ ಹೇಳಿದಾರೆ, ಒಂದ್ ಕಡೆ ನಾಗೇಂದ್ರ ಆರೋಪ ಇದೆ ಅಂತ ಹೇಳ್ತಾರೆ. ಯಾವ್ದು ಸತ್ಯ ಸರ್ ಅಂದ್ರೆ ಯಾವ ತನಿಖೆ ಏಜೆನ್ಸಿ ಸತ್ಯ ಹೇಳಿದೆ, ಯಾವ ತನಿಖೆ ಏಜೆನ್ಸಿ ಸುಳ್ಳು ಹೇಳ್ತಿದೆ ಹಂಗಿದ್ರೆ?
ಇದು ನೋಡಪ್ಪ, ಯಾವುದು
ಸರ್, ಎರಡು ವ್ಯತಿರಿಕ್ತವಾಗಿದ್ದಾವೆ
CID ಅವ್ರು ಮಾಡಿರೋ ಇರೋ
ನಿನ್ನ ಪ್ರಕಾರ ಯಾವುದು?
ತನಿಖೆಗಳು ಅಂತ ಸರ್.
ನಿಮಿಷ
ಏ ಕೇಳಪ್ಪ, ED ಅವರು ಮಾಡಿದ್ದಾರೆ, ತನಿಖೆ ಮಾಡಿ ಅವರು ಚಾರ್ಜ್ ಶೀಟ್ ಹಾಕಿದ್ದಾರೆ. ಆಮೇಲೆ SIT ಅವರು ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ. ಅಲ್ಟಿಮೇಟ್ಲಿ ಡಿಸಿಷನ್ ತಗೊಳ್ಳೋರು ಯಾರು?
ಕೋರ್ಟ್ನವರು.
ಕೋರ್ಟ್ನವರು. ಅವ್ರು ಏನು ತಗೋತಾರೆ ನೋಡೋಣ.
ಹಂಗ ನಿಮ್ ತನಿಖೆ ಏಜೆನ್ಸಿ ತನಿಖೆ ಮಾಡೋರು ಸುಳ್ಳು ಅಂತಾರೆ, ED ಅವ್ರು ತನಿಖೆ ಮಾಡೋದು ಹಂಗಿದ್ರೆ ನಾಗೇಂದ್ರ ಕಿಂಗ್ ಪಿನ್ ಅಂತ ಅವ್ರು ಹೇಳ್ತಾರೆ, ನಿಮ್ ಸರಿ ಏಜೆನ್ಸಿ ಅವರು ಇಲ್ಲ ಅಂತ ಹೇಳ್ತಾರೆ.
ನೀನು ಲಾಯರ? ನೀ ಲಾಯರೇನೇ?
ಹಾ, ನಾನ್ ಲಾಯರ್ ಅಲ್ಲ ಸರ್, ಅಲ್ಲ ತನಿಖೆ ವರದಿ ಹೇಳ್ತಾ ಇರೋದು, ವರದಿಲಿರುವಂತ ಆರೋಪಗಳು.
ನೀ ಲಾಯರ? ಮತ್ತೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಸುಮ್ಮನೆ ಮಾತಾಡೋದು ಕೇಳಗಂಟೆ ಏಳಗಂಟೆ ಕೇಳಬೇಕು.
ಕೇಳಿ ಕೇಳಿ ಕೇಳಿ.
ಕೋರ್ಟ್ನಲ್ಲಿ ಅದು ಸಾಬೀತಾಗುತ್ತೆ ಇಲ್ವೋ ಅಂತ ಅಲಿಗೇಷನ್ನು ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಅಂದರೆ ಎಲಿಗೇಷನ್ ಈ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ಹಾಕಿದ್ದಾರೆ. ಅದು ಸರಿನೋ ತಪ್ಪು ಅಂತ ಹೇಳೋರು ಯಾರು?
ಕೋರ್ಟ್ ಅವರು
ಕೋರ್ಟ್ನವರು. ಮತ್ತು ಅದು ಹೇಳೋಕ್ಕೂ ಮುಂಚೆ ನೀನೇ
based on investigation.
it is investigation subject to proof.
ಹೌದು,
Court has to decide what type of punishment has to give ಅನ್ನೋದನ್ನು ತೀರ್ಮಾನ
BJP ಅವ್ರು ಹೇಳ್ತಿದ್ದಾರೆ, BJP ಅವ್ರು ಹೇಳ್ತಿದ್ದಾರೆ
ಸರ್, ಇವತ್ತು ಸಭೆ ಮಾಡ್ತಾ ಇದ್ದಾರೆ ಸರ್.
ಮಾಡೋರು ಅವರು.
ವಾಲ್ಮೀಕಿ ಪ್ರಕರಣದಲ್ಲಿ ನಾಗೇಂದ್ರ.
ಸಭೆ ಮಾಡ್ತಾ ಇದ್ದಾರಾ?